ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತೈದನ್ನ ಹೊಸದಾಗಿ ಬರ್ಮಾಡ್ಕೋಬೇಕು. ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಕಹಿ ಘಟನೆಗಳೆಲ್ಲವನ್ನು ಮರೆತು ಸಿಹಿಯನ್ನ ಅಪೇಕ್ಷೆ ಪಡುತ್ತಾ ಹೊಸ ವರ್ಷನ ಬರ್ಮಾಡ್ಕೊಳ್ಳೋಣ. ಹೊಸ ವರ್ಷದ ಸಲುವಾಗಿ ನಾನಿವತ್ತು ಆ ಬಾಳೆ ಎಲೆ ಊಟವನ್ನ ಮಾಡ್ಬೇಕು ಅಂತ ಆ ನಾನು ಸಿದ್ಧತೆ ಮಾಡ್ಕೊಂಡಿದ್ದೀನಿ ಇವತ್ತು. ಬಾಳೆ ಎಲೆ ಊಟ ಅಂತಂದ್ರೆ ನಮ್ಗೆ ಮೊದಲು ಪಾಯಸ ಇರ್ಬೇಕು. ಪಾಯಸದ ಜೊತೆಗೆ ಶಾವಿಗೆ ಪಾಯಸ, ನಿಂಬೆಹಣ್ಣಿನ ಚಿತ್ರಾನ್ನ, ಬೀಟ್ರೂಟ್ ಪಲ್ಯ, ಹುರುಳಿಕಾಯಿ ಪಲ್ಯ, ಆ, ಸೌತೆಕಾಯಿ ಕೋಸಂಬರಿ, ಬೋಂಡ ಮತ್ತು ಒಬ್ಬಟ್ಟು, ಮಜ್ಜಿಗೆ ಹುಳಿ, ಚೂರು ಒಬ್ಬಟ್ಟಿನ ಸಾರು, ಅನ್ನ ಇದ್ರೆ ತುಪ್ಪ ಹಾಕೊಂಡ್ ತಿಂತಾ ಇದ್ರೆ ಆ ಹಬ್ಬದ ವಾತಾವರಣನ ನಾವೆಲ್ಲರೂ ಕಾಣ್ತಾ ಹೋಗ್ತೀವಿ. ಎಲ್ರಿಗೂ ಭಗವಂತ ಗುರುರಾಯರು ಹೊಸ ವರ್ಷದಂದು ಎಲ್ಲರಿಗೂ ಶುಭವನ್ನ ಕೋ ಮಾಡ್ಲಿ, ಉಂಟು ಮಾಡ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇದನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ಎಲ್ರಿಗೂ ಹಾರೈಕೆ ಮಾಡ್ತಾ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಎಲ್ರಿಗೂ ಶುಭವಾಗ್ಲಿ. ಮುಂದಿನ ಕಂಟೆಂಟ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Take care. Bye.